ನಾವೀಗ chibidre ಗ್ರಾಮದ ಒಂದು ಭಾಗದಲ್ಲಿದ್ದೇವೆ. ಈ ಭಾಗದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇದೆ. ಯಾಕೆ ಪ್ರತಿಭಟನೆ ನಡೀತಾ ಇದೆ ಅಂತ ಹೇಳಿದ್ರೆ, ಇಲ್ಲೊಂದು ಆ, ರಸ್ತೆ ಮಾಡಿದ್ದಾರೆ, ಆದ್ರೆ ರಸ್ತೆ ಮೂರು ತಿಂಗಳಲ್ಲೇ ಹದಗೆಟ್ಟು ಹೋಗಿದೆ. ಜನರು ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರ ವಾಹನವನ್ನ ಈ ರಸ್ತೆಯಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈ ಗ್ರಾಮಸ್ಥರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನಾ ಭಾಗದಲ್ಲಿದ್ದೇವೆ ನಾವೀಗ. ಸರ್ ನಮಸ್ತೆ.
ನಮಸ್ತೆ ಸರ್.
ಆ, ಏನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಅಂತ?
ಈ chibidre ಗ್ರಾಮದ ಒಂದು ಬಡ ಜನರು ಅದೆಷ್ಟೋ ವರ್ಷದಿಂದ ಈ ಒಂದು road ಆಗಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ರು.
ಎ- ಎಲ್ಲಿಗೆಲ್ಲ ಇದು ರಸ್ತೆ?
ಇದು ಪೆರಿಯ ಶಾಂತಿ,
ತೋಟತ್ತಾಡಿ chibidre ಪುದುವೆಟ್ಟು ಕಲೆಕ್ಷನ್
ತೋಟತ್ತಾಡಿ, chibidre, ಪುದುವೆಟ್ಟು, ಪುದುವೆಟ್ಟಿಗೆ ಹೋಗುವಂತ road. ಅದು ಎಷ್ಟೋ ವರ್ಷದಿಂದ ಎಷ್ಟೋ ಪ್ರತಿಭಟನೆ ಕೂಡ ಮಾಡಿದ್ರು, ಎಷ್ಟೋ ತಾಲೂಕು ಆಫೀಸಲ್ಲಿ ಬಂದು ಹೋರಾಟ ಮಾಡಿದ್ರು. ಆದ್ರೆ ತಾಲೂಕಿನ ಈಗ ಈಗಿನ ನಮ್ಮ ಶಾಸಕರು ಶಾಸಕರು ಹರೀಶ್ ಪೂಂಜನವರು ಇವರ ಹೋರಾಟ ಮತ್ತು ಇವರ ಅಲ್ಲಿಯ ಬಂದು ಇವರು ಉಪದ್ರ ಕೊಡುವಂಥದ್ದು ಇದಕ್ಕೆ ನೋಡಿ ಒಂದು ಎಂಟು ಮುಕ್ಕಾಲು ಕೋಟಿ ರೂಪಾಯಿಯನ್ನ ಈ ರೋಡಿಗೆ ಅಂತೇಳಿ ಮೀಸಲಿಟ್ಟರು. ಅದನ್ನು ಅದರಲ್ಲಿ ಎರಡು ಭಾಗವಾಗಿ ಟೆಂಡರ್ ಆಯಿತು. ಒಂದು ಭಾಗ ಸೇತುವೆ ಮತ್ತು ಏನು ಸೈಡ್ ಕಟ್ಟುವುದನ್ನು ನಮ್ಮ ಮುಗರುಡಿಯವರಿಗೆ ಟೆಂಡರ್ ಆಯಿತು. ಉಳಿದದ್ದನ್ನು ಈ ಏಳುವರೆ ಕೋಟಿ ರೂಪಾಯಿಯನ್ನು ನಾಗೇಶ್ ಸ್ವಾಮಿ ಪ್ರಸಾದ್ ಇವರು ಟೆಂಡರ್ಗೆ ಹಾಕಿದ್ರು, ಬಿಡ್ ಹಾಕಿದ್ರು, ಟೆಂಡರ್ ಅವರಿಗೆ ಆಯಿತು. ನಂತರ ಅವರು ಇವರೇ ಮಾಡ್ತಾರೆ ಅಂತೇಳಿ ಒಂದು ಸರಿ ಹೋರಾಟ ಆಯಿತು. ನಂತರ ಹೋರಾಟದಿಂದ ಅವರನ್ನೆಲ್ಲ ಕೈಬಿಟ್ಟು ಇವರೇ ಮಾಡಿದರು. ಈ ರೋಡನ್ನು ಮಾಡುವಾಗಲೂ ಕೂಡ ಇಲ್ಲಿಯ ಜನರು ಪ್ರತಿಭಟಿಸಿದ್ರು, ಶಾಸಕರ ಹತ್ರ ಹೇಳಿದ್ರು, ಅಧಿಕಾರಿಗಳಿಗೆ ಗಮನಕ್ಕೆ ತಂದರು. ಆದರೂ ಕೂಡ ಮಾಡಿದಂಥ ಕಾಮಗಾರಿ ರಾತ್ರಿಯಲ್ಲಿ ಬಂದು ಕಣ್ಣು ಮುಚ್ಚಿ ಈ ಕಾಂಕ್ರೀಟ್ ಅನ್ನು ಹಾಕಿ ಏನೋ ಕಳಪೆ ಕಾಮಗಾರಿ ಮಾಡಿ ಇದು ಅದೆಷ್ಟೋ ಏಳುವರೆ ಕೋಟಿಯನ್ನು ನುಂಗಿ ನೀರು ಕುಡಿದು ಈಗ ಜನರಿಗೆ ಮೋಸ ಮಾಡಿ ಈಗ ಮೊನ್ನೆವರೆಗೆ ಅವರಿಗೆ ಬಿಲ್ಲಾಗಲಿಲ್ಲ. ದಯವಿಟ್ಟು ಇದನ್ನು ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾನು ಆಗ್ರಹಿಸುವುದಿಷ್ಟೇ, ಈ road ಯಾವಾಗ ಒಂದೂವರೆ ವರ್ಷದಲ್ಲಿ ಈ road ಹದಗೆಟ್ಟಿ ಈ ತರ ಆಯ್ತಾ, ಇನ್ನು ಇದು ಉಳಿಯುವುದಿಲ್ಲ. ಯಾವ ರೀತಿ ಮಾಡ್ತೀರೋ ಗೊತ್ತಿಲ್ಲ. ಇದು ಅಭಿವೃದ್ಧಿ ಆಗೋವರೆಗೆ ನಾವು ಹೋರಾಟವನ್ನು ಕೈ ಬಿಡುವುದಿಲ್ಲ. ಇನ್ನು ಇವತ್ತಿನವರೆಗೆ ಹೋರಾಟ ಮಾಡಲಿಲ್ಲ. ಅಧಿಕಾರಿಗಳು ಇವತ್ತಲ್ಲ ನಾಳೆ ಅವನಿಗೆ ಏನಾದರೂ ಮಾಡ್ಬೋದು ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ, ಆದರೂ ಕೂಡ ಮಾಡಲಿಲ್ಲ. ಇನ್ನು ಮುಂದಕ್ಕೆ ನಾವು ಇಲ್ಲಿಯ ಜನರ ಎಲ್ಲ ಸೇರಿಸಿಕೊಂಡು ನಾವು ಉಗ್ರ ಹೋರಾಟವನ್ನು ಮಾಡಿ ಇದನ್ನು ಖಂಡಿಸ್ತಾ ಇದ್ದೇವೆ ಅಂತೇಳಿ ನಾನು ಈ ಮೂಲಕ ಎಲ್ಲರಿಗೆ ನಾನು ಹೇಳ್ತಾ ಇದ್ದೇನೆ.
ಆ, ಎಷ್ಟು ಕಿಲೋಮೀಟರ್ ರಸ್ತೆ ಇದೆ, ಅದರ ಜೊತೆಗೆ ಯಾ- ಯಾವ ವರ್ಷ ಆಗಿರೋದು ಇದು?
ಇದು ಏಳು ಕಿಲೋಮೀಟರ್ ಎರಡು ಸಾವಿರದ ಇಪ್ಪತ್ತೆರಡು. ಹಾ, ಮೂರು ಮೂರು ತಿಂಗಳಲ್ಲೆಲ್ಲ ಸಾಧಾರಣ ಆರು ತಿಂಗಳ ಒಳಗೆ ಇದೆಲ್ಲ ಕಂಪ್ಲೀಟ್ ಹೋಗಿದೆ.
ಇಪ್ಪತ್ತೆರಡು ವರ್ಷ ಅಂದ್ರೆ ಮೂರು ತಿಂಗಳಲ್ಲೇ ಹಾಳಾಗಿದೆ.
ಆದರೂ ನಾನು ತ ಇಂಜಿನಿಯರ್ ತೌಸಿಪಲ್ಲಿ ಪದೇ ಪದೇ ಹೋಗಿ ಕಂಪ್ಲೇಂಟ್ ಮಾಡಿದ್ದೇನೆ. ಅದು ಮಾಡಿಕೊಡ್ತೇನೆ, ಅದು ಸರಿ ಮಾಡಿಸ್ತೇವೆ ಸರಿ ಮಾಡಿಸ್ತೇವೆ ಅಂತ ಹೇಳಿದ್ದು ಮಾತ್ರ ಹೊರತು ಅವರು ಮತ್ತು ಕಾಂಟ್ರಾಕ್ಟರ್ ಸಾಮೀಲಾಗಿ ಈ ಕಳಪೆ ಕಾಮಗಾರಿಕೆ ಆಗಲಿಕ್ಕೆ ಕಾರಣನೇ ಅವರೇ ಇಬ್ಬರು.
ಈ
ಯಾರು ಪಿ ಡಬ್ಲ್ಯೂ ಇಂಜಿನಿಯರ್ ತೌ ತೌಸೀಫ್ ಮತ್ತು ನಾಗೇಶ್.
ಇವರಿಬ್ರು ಸೇರಿ
ಇವರು ಏನು ಗೊತ್ತ, ನಮ್ಮ ಶಾಸಕರ ಇದನ್ನು ಕೆಡಿಸ್ಬೇಕು, ಹೆಸರನ್ನು ಕೆಡಿಸ್ಬೇಕಂತ ಹೇಳಿ ನಾಗೇಶ ಆ ಇದು ಕಡಿಮೆ ಬಿಡ್ಡಿಗೆ ಕಾಂಟ್ರಾಕ್ಟ್ ಮಾಡಿದ್ದು. ಕೋರ್ಟಿಗೆ ಹೋಗಿ ಬಿಡ್ ಹಾಕಿದ್ದು.
ಈಗ ಈ ಏಳು ಕಿಲೋಮೀಟರ್ ಅಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಹೋಗ್ಲಿಕ್ಕೆಲ್ಲ ಕಷ್ಟ ಆಗ್ತದೆ, ವಾಹನ
ಕಂಪ್ಲೀಟ್ ಆಗಿ ಹೋಗಿದೆ. ಕರೆಕ್ಟ್. ಅದೇ ಒಂದು ಕಿಲೋಮೀಟರ್ ಅವರು ಮಾಡಿದ್ದಾರೆ, ಯಾರು ಮುಗೇರೋಡಿಯವರು, ಎರಡು ಬ್ರಿಡ್ಜ್ ಮತ್ತು ಒಂದು ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆ. ಅದು ಒಮ್ಮೆ ನೋಡಿ, ಇದು ನೋಡಿ.
ವಾಹನಗಳಿಗೆ ಹೋಗ್ಲಿಕ್ಕೆಲ್ಲ
ವಾಹನಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಬೈಕ್ ಅವರು ಎಷ್ಟೋ ಜನ ಅಲ್ಲಿ ಬಿದ್ದಿದ್ದಾರೆ.
ಏನಾಗ್ತದೆ ಅಂದ್ರೆ ಹೋಗ್ಲಿಕ್ಕೆಲ್ಲ ಏನಾಗಿದೆ ಈ ರಸ್ತೆ ಅಂತ?
ಒಳ್ಳೆ ಇದಾಗ್ತದೆ, ಕೆಸ ಗಿಡ್ಡಾಗ್ತದೆ,
ಜಲ್ಲಿ ಎದ್ದು ಬಂದಿದೆ.
ಜಡ್ಡಿ ಜಡ್ಡಿ ಆಯ್ತು.
ಈಗ ಅಕ್ರಮ ಕಾಮಗಾರಿ ಅಂತ ಹೇಳ್ತಾ ಇದ್ರಿ, ಯಾವ ರೀತಿ ಅಕ್ರಮ ಕಾಮಗಾರಿ ಅಂತ?
ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವರಿಗೆ ಟೆಂಡರ್ ಆದದ್ದು. ಟೆಂಡರ್ ಆಗಿ ಅವರು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಇಲ್ಲಿಗೆ ಅವರು ಮಿಕ್ಸ್ ಗಾಡಿಯಲ್ಲಿ ಮಿಕ್ಸ್ ತಂದದ್ದು. ರಾತ್ರಿ ಎಲ್ಲ ಕೆಲಸ ಮಾಡಿದ್ದಾರೆ. ನಾವೆಲ್ಲ ಹೋಗಿ ಅವರಲ್ಲಿ ಹೇಳಿದೆ, ನೋಡಿ ಸರ್, ಇದು ಬಿಳಿ ಬಿಳಿ ಕಾಣ್ತಾ ಉಂಟು, ಮಾರ್ಗ ಸರಿ ಇಲ್ಲ, ಸಿಮೆಂಟ್ ಕಡಿಮೆ ಆಗಿದೆ ಅಂತ ಹೇಳಿ. ಇಲ್ಲ ಸರಿ, ಅದು ಕರೆಕ್ಟ್ ಆಗ್ತದೆ ಅಂತ ಹೇಳಿಕೊಂಡು ಅವರು ರಾತ್ರಿ ರಾತ್ರಿ ಕೆಲಸ ಮಾಡಿ ಹೋಗಿದ್ದಾರೆ. ಕೆಲವು ಕಡೆಯಲ್ಲಿ ಸೈಡ್ ಮೋರಿ ಕಟ್ಟಿದ್ದನ್ನು ಅವರು ದೂಡಿ ಹಾಕಿ ಹೋಗಿ ಅದು ಕಟ್ಟಲಿಲ್ಲ ಇಷ್ಟರ ತನಕ. ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರ ಮೊದಲು ಎರಡು ಮೂರು ಸಲ ಇದು ಪಾಸಾದ road ಅದು ಕ್ಯಾನ್ಸಲ್ ಆಗಿ ಹೋಗಿದೆ ಹೇಗೋ. ನಂತರ ನಮ್ಮ ಹರೀಶ್ ಪೂಂಜರವರ ನೇತೃತ್ವದಲ್ಲಿ ಇದು ಪಾಸ್ ಆಗಿದೆ. ಎಂಟು ಮುಕ್ಕಾಲು ಕೋಟಿ ಪಾಸ್ ಆದರಲ್ಲಿ ಸುಮಾರು ಏಳು ಕೋಟಿ ಚಿಲ್ಲರೆ ಹಣ ನಾಗೇಶ್ವರವರು, ಸ್ವಾಮಿ ಪ್ರಸಾದ್ನವರು ಟೆಂಡರ್ ವಹಿಸಿದ್ದಾರೆ. ಆ ಟೆಂಡರಲ್ಲಿ ಫುಲ್ ಕಾಮಗಾರಿ ಕಳಪೆ ಆಗಿದೆ. ಅಂದರೆ ಮುಗುರೋಡಿಯವರು ಅಲ್ಲಿ ಎರಡು ಬ್ರಿಡ್ಜ್ ಮತ್ತು ಒಂದು ಕಿಲೋಮೀಟರ್ನಷ್ಟು ಮಾರ್ಗವನ್ನು ಅವರು ಮಾಡಿದ್ದಾರೆ. ಅದು ಈಗಲೂ ಭಾರಿ ಚಂದವಾಗಿದೆ. ಅದಕ್ಕೆ ಬೇಕಾದಷ್ಟು ಸಿಮೆಂಟ್ ಆಗಿದೆ, ಫ್ರಿಡ್ಜ್ ಆದರೂ ಅಷ್ಟು ಒಳ್ಳೇದಿದೆ, ಅಗಲದಲ್ಲಿ ಮಾಡಿದ್ದಾರೆ. ಇವರು ಜ ಅಗಲ ಎಸೆಯತಕ್ಕ ಮಾಡಿ ಬಿಟ್ಟಿದ್ದಾರೆ. ಆದರೆ ಕೆಲಸ ಮಾತ್ರ ಕಂಪ್ಲೀಟ್ ಕಾಮಗಾರಿ ಆಗಿದೆ. ಮತ್ತೆ ಜನರಿಗೆ ಹೋಗ್ಲಿಕ್ಕೆ ಈಗ ವೆಹಿಕಲ್ ಹೋಗುವಾಗ ಈಗ ಎಷ್ಟೋ ಜನರು ಈಗ ಹಾಲು ಕೊಂಡು ಹೋಗುವವರಿದ್ದಾರೆ, ಅವರಿಗೆ ಹೆಂಗಸರೇ ಹೋಗ್ಬೋದು, ಅವರಿಗೆ ಇದರಲ್ಲಿ ಓಡಿಸಿ ಹೋಗ್ಲಿಕ್ಕೆ ಆಗುದಿಲ್ಲ. ಇದಕ್ಕಿಂತಲೇ ಒಳ್ಳೇದು ಮಣ್ ರೋಡಲ್ಲಿ ಹೋಗ್ಬೋದಿತ್ತು. ಇಷ್ಟು ಹಣ ಸರ್ಕಾರದಿಂದ ತೆಗೆದು ಅವರು ಈ ರೀತಿ ಮಾಡಿದ್ದಕ್ಕೆ ನಾವು ಯಾವತ್ತೂ ಬಿಡ್ಲಿಕ್ಕೆ ತಯಾರಿಲ್ಲ. ನಾವು ಊರಿನವರು ಎಲ್ಲರೂ ಸೇರಿ ಇದು ಪ್ರತಿ ಸಲ ನಾವು ಪ್ರತಿಭಟನೆ ಮಾಡ್ತಾ ಇರ್ತೇವೆ. ದಯವಿಟ್ಟು ಇದು ಅವರಿಗೆ ಈ ಕಾಮಗಾರಿದ ಬಿಲ್ಲು ಪಾಸ್ ಮಾಡಲಿಕ್ಕೆ ಬಿಡಬಾರ್ದು. ಒಂದವರೇ ರೀ ರಿಪೇರಿ ಮಾಡಿ ಕೊಡಬೇಕು, ಇಲ್ಲಾಂದ್ರೆ ರೀ ಕಾಂಕ್ರೀಟ್ ಮಾಡಬೇಕು. ಈ ಎರಡರಲ್ಲಿ ಒಂದಾಗಬೇಕು. ರಾಘವಣ್ಣ.
ಸಾಮಾನ್ಯವಾಗಿ ರಸ್ತೆ ಅಂತ ಹೇಳಿದ್ರೆ, ಕಾಂಕ್ರೀಟ್ ರಸ್ತೆ ಅಂತ ಹೇಳಿದ್ರೆ ಒಂದು ಮಾನದಂಡ ಇರುತ್ತೆ, ಇಷ್ಟು ಇಂಚ್ ಆಗ್ಬೇಕು ಅನ್ನೋದು. ಇಲ್ಲಿ ನೋಡಿದಂತ ಸಂದರ್ಭದಲ್ಲಿ ಬಾರಿ ಕಡಿಮೆ ಇಂಚಲ್ಲೇ ಒಂದು ತೇಪೆ ಹಾಕಿ ಇರುವಂತ ಕಾಣಿಸ್ತಾ ಇದೆ.
ಅದೇ ನಾವು ಮಾಡ್ತಿರುವಾಗ ಕೆಲವರು ಬಂದು ಪ್ರತಿಭಟಿಸಿದ್ರು. ಆದ್ರೆ ಇಲ್ಲ, ಅದು ಸರಿ ಉಂಟು ಅಂದ್ರೆ ನಮಗೂ ಅಷ್ಟು ಕರೆಕ್ಟ್ ನಿಖರವಾಗಿ ಗೊತ್ತುಂಟು, ನಮಗೆ ಗೊತ್ತಿಲ್ಲ, ಆಯ್ತು ಅದು ನಾವು ಒಪ್ಪಿದ್ವು. ಯಾವಾಗಲೂ ಅವಾಗ ಎಷ್ಟೋ ಜನ ನಮ್ಮ ಲೀಡರ್ಸ್ ಇಂಥವರೆಲ್ಲ ಖಂಡಿಸಿದ್ರು. ಆ ರೀತಿ ಅವರು ಅದೆಲ್ಲ ಈ ರೀತಿ ಇಷ್ಟೇ ಇದು ಮಾಡೋದು ಹಾಗಂತ ಹೇಳಿದ್ರು. ಇದು ಎಷ್ಟೋ ವರ್ಷಗಳದ್ದು ಬೇಡಿಕೆ ಈ road, ನಮ್ಮ chibidre ತೋಟತಾಡಿ ಸಾಂತ್ಯ ಎಷ್ಟೋ ವರ್ಷದ ಹೊಸದು mangaluru ಇರುವಾಗಲೇ ಬೇಡಿಕೆ ಇತ್ತು. ಆದ್ರೆ ಇದು ಕೈಗೂಡಿದ ಯಾವಾಗ ಅಂದ್ರೆ ನಮ್ಮ ಹರೀಶ್ ಪೂಂಜರ್ ಬಂದ ಮೇಲೆನೆ ಇದು ಕೆಲಸ ಆಗಿದ್ದು. ಅವ್ರು ಬಂದ್ಮೇಲೆ ನಾವೊಂದು ದೊಡ್ಡ ನಮ್ಮ ಈ ಏರಿಯಾದವರಿಗೆ ಒಂದು ದೊಡ್ಡ ಒಂದು ಆಸೆ ಇತ್ತು, ಒಂದು ಏಳು ಕಿಲೋಮೀಟರ್ ನಮ್ಮ ಇದಕ್ಕೆ ನಮಗೆ ಹತ್ತಿರ ಇಲ್ಲಿ ಧರ್ಮಸ್ಥಳಕ್ಕೆ ಹೋಗೋ ಹತ್ತಿರ ಆಗ್ತದೆ, ಬೆಳ್ತಂಗಡಿ ಹೋಗ್ಲಿಕ್ಕೆ ಹತ್ತಿರ ಆಗ್ತದೆ. ಇಲ್ಲಿಂದ ಎಂಟು ಕಿಲೋಮೀಟರ್ ಧರ್ಮಸ್ಥಳ, ಇಲ್ಲಿಂದ ಉಜಿರೆಗೆ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಅಂದ್ರೆ ನಾವು ಸಂಪರ್ಕ ರೋಡಿನ ಇದು ಒಳ್ಳೇದಿತ್ತು ನಮಗೆ. ಹ್ಮ್ ಮಾಡಿದ್ದು ವೇಸ್ಟ್ ಆಗಿದೆ.
ಈಗ ಮಾಡಿನೂ ವೇಸ್ಟ್ ಆಗಿ ಹೋಯ್ತು ಓಕೆ,
ನಮ್ಮ ಅಷ್ಟು ವರ್ಷದ ಆಸೆನೂ ಕೂಡ ನಿರಾಸೆ ಆಗಿದೆ. ಹ್ಮ್
ಈಗ ಏನಾದ್ರು ಮೇಲಧಿಕಾರಿಗಳಿಗೆ ಏನಾದ್ರು ಮನವಿ ಏನಾದ್ರು ಕೊಟ್ಟಿದ್ದೀರಾ?
ಮೇಲಧಿಕಾರಿಗೆ ನೋಡಿ, ಅವರು ಬಾಲಕೃಷ್ಣ ಅವರು ಕೇಳಿದಾರಂತೆ. ಆ ಯಾರು ತೌ ಯಾರು ತೌಸಿಪು ತೌಸಿಪು
ಹೌದು.
ಹಾ, ಮೇಲಧಿಕಾರಿಗಳಿಗೆ.
ಮೇಲ್ ಮೇಲಧಿಕಾರಿ ನಾನೇ ಡೈರೆಕ್ಟ್ ಹೋಗಿ ಆಫೀಸಲ್ಲಿ ಕಂಪ್ಲೇಂಟ್ ಮಾಡಿದ್ದೇನೆ, ಮೂರು ನಾಲ್ಕು ಸಲ ಕಂಪ್ಲೇಂಟ್ ಮಾಡಿದ್ದೇನೆ. ಇಲ್ಲಿ ಬಂದು ಒಂದು ಎರಡು ಸಲ ಇಲ್ಲಿ ಬಂದಿದ್ರು, ನನ್ನನ್ನು ಕರೆದ್ರು. ನಾನು ಹೇಳಿದ್ದೇನೆ, ನೋಡಿ ಈ ರೀತಿ ಆಗಿದೆ, ಆ ಅಗಲ ಕಡಿಮೆ ಉಂಟು, ದಪ್ಪ ಕಡಿಮೆ ಉಂಟು, ಆರು ಇಂಚ್ ಇಲ್ಲ ಇದು
ಹೌದು,
ಕಾಂಕ್ರೀಟ್ road ಆರು ಇಂಚ್ ಬರಬೇಕು ದಪ್ಪ, ಹಾ ಇದು ಆರು ಇಂಚ್ ಕಡಿಮೆ ಉಂಟು.
ಎಷ್ಟಿದೆ ಇದೊಂದು ಅಂದಾಜು ಪ್ರಕಾರ?
ಅಂದಾಜಿನ ಏನು ನಾಲ್ಕು ಇಂಚ್ ಇರಬಹುದು ಅಷ್ಟೇ.
ಕೆಲವು ಸರಿ ಗೊತ್ತಾಗ್ತದೆ.
ಹಾ
ಈಗ ಈ ಅಕ್ರಮ ಅಂತ ಹೇಳಿದ್ರೆ ಹೇಗೆ ತೋರಿಸ್ತೀರಿ? ಜಸ್ಟ್ ಒಂದ್ ಏನಾದ್ರು ತೋರಿಸ್ಬೋದಾ? ವೀಕ್ಷಕರೆಲ್ಲ ನೋಡ್ತಾ ಇರ್ತಾರೆ, ಹೇಗೆ ತೋರಿಸ್ತೀರಿ ನೋಡುವ.
ನೋಡಿ, ಇದು ಜಲ್ಲಿ ಎಲ್ಲ ಹೋಗ್ತದಲ್ಲ ನೋಡಿ, ಇದರಲ್ಲಿ ಸಿಮೆಂಟ್ ಇಲ್ಲ ನೋಡಿ, ನೋಡಿ
ಅಕ್ರಮ ಅಂದ್ರೆ ನೋಡಿ, ಜಲ್ಲಿ ಎಲ್ಲ ಹೋಗ್ತದೆ, ಸಿಮೆಂಟ್ ಕಡಿಮೆ ಆಗಿದೆ. ಹಾ ಇದ್ರಲ್ಲಿ ಏನು ಗೊತ್ತುಂಟಾ, ಸಿಮೆಂಟ್ ಇಲ್ಲ ಇದ್ರಲ್ಲಿ.
ಕ್ಯಾಮರಾಗೆ ತೋರಿಸಿ, ಕ್ಯಾಮರಾಗೆ.
ನೋಡಿ ನೋಡಿ, ಇದರಲ್ಲಿ ಏನಿಲ್ಲಲ್ಲ ಸಿಮೆಂಟ್, ಇದರಲ್ಲಿ ಸಿಮೆಂಟ್ ಇಲ್ಲ
ಇದರಲ್ಲಿ ಹೊಯ್ಗೆ ಮಾತ್ರ, ಹೊಯ್ಗೆ ಅದು ಯಾವುದು ಹೊಯ್ಗೆ ಗೊತ್ತುಂಟಾ, ಈ ಜಲ್ಲಿ ಹೆಸರಲ್ಲಿ ಮಾಡ್ತಾರಲ್ಲ ಹೊಯ್ಗೆ, ಆ ಹೊಯ್ಗೆ ಇದು ಕಾಂಕ್ರೀಟ್ ಡಸ್ಟ್.
ನೋಡಿ,
ಹಾ ಡಸ್ಟ್ ಅಲ್ಲಿ.
ಇದರಲ್ಲಿ ಏನಿಲ್ಲ.
ಹೊಯ್ಗೆ ಹಾಕಿ ಸಮರ್ಪಕವಾಗಿ ಮಾಡಬೇಕಿತ್ತು, ಇಲ್ಲ ಡಸ್ಟ್ ಹಾಕಿ ಅದನ್ನ ಮಾಡ್ತಾರೆ.
ಹಾ ಏನು ಗೊತ್ತಾ, ಫಸ್ಟ್ಗೆ ಸೆಟ್ ಮಾಡ್ಬೇಕು, ಸೆಟ್ ಆದ್ಮೇಲೆ ಕಾಂಕ್ರೀಟ್ ಹಾಕ್ಬೇಕು. ನೋಡಿ, ಮುಗುರಡಿಯವರು ಫಸ್ಟಿಗೆ ಜಲ್ಲಿ ಹಾಕಿ ಸೆಟ್ ಮಾಡಿದ್ದಾರೆ, ಆಮೇಲೆ ಕಾಂಕ್ರೀಟ್ ಹಾಕಿದ್ದು.
ಅಂದ್ರೆ ಇಲ್ಲಿ ಸ್ವಾಮಿ ಕೃಪಾದವರ ಕಾಮಗಾರಿ ಕಳಪೆ ಆಗಿದೆ, ಕಳಪೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಏನಿಲ್ಲ, ಬರೇ ಮಣ್ಣಿಗೆ ಮಾತ್ರ ಕಳಪಾಗಿದೆ. ಏನು ಗೊತ್ತಾ, ಲೆವೆಲ್ ಇಲ್ಲ.
ಅದಕ್ಕೆ ಪಿ ಡಬ್ಲ್ಯೂ ಡಿ ಅಧಿಕಾರಿ ಕೂಡ
ಹಾ ಈಗ ಮಧ್ಯದಲ್ಲಿ ಏನು ಗೊತ್ತುಂಟಾ, ಮಧ್ಯದಲ್ಲಿ ಎತ್ತರ ಬರುತ್ತೆ, ಸೈಡ್ ಮಾತ್ರ ದಪ್ಪ ಕಾಣುವುದು. ಸೈ ಇದರಲ್ಲಿ ಒಂದು ಒಂದೂವರೆ ಇಂಚ್ ಇರ್ಬೋದು. ಹಾ ಮಧ್ಯದಲ್ಲಿ.
ಮತ್ತೆ ಹೌದು, ಚರಂಡಿ ವ್ಯವಸ್ಥೆ ಆಗ್ಬೇಕಿತ್ತು, ಮತ್ತೆ ಜನಗಳಿಗೆ ಹೋಗ್ಲಿಕ್ಕೆ ಪಾದಚಾರಿಗಳಿಗೆ ಹೋಗುವ ವ್ಯವಸ್ಥೆ ಆಗ್ಬೇಕಿತ್ತು
ನಾನು ಚರಂಡಿ ಕೇಳುವಾಗ ಏನು ಗೊತ್ತುಂಟ,
ಆ ವ್ಯವಸ್ಥೆ ಯಾವುದಿಲ್ಲ
ಅಲ್ವಾ?
ಕಾಂಕ್ರೀಟ್ ರೋಡಿಗೆ ಚರಂಡಿ
ಚರಂಡಿ ವ್ಯವಸ್ಥೆ ಇಲ್ಲ ನಮ್ಮ ಕಾಂಕ್ರೀಟ್ ರೋಡ್ಗೆ. ಆ ಚರಂಡಿಯಲ್ಲಿ ಹೋಗುವ ನೀರೆಲ್ಲ ರೋಡಲ್ಲಿ ಹೋಗ್ತದೆ. ಆದ ಕಾರಣ ಹೆಚ್ಚಾಗಿ ಇದು ಹೋಗುದು ಅದರಿಂದ.
ನೋಡಿ, ಇದು ಅಲ್ಲಿಂದ ಇಲ್ಲಿ ಇದರಲ್ಲಿ ನದಿಯಲ್ಲಿ ಹೋಗಿ ಹಾಗೆ ಕಾಣ್ತದೆ ಮಳೆಗಾಲದಲ್ಲಿ.
ಮಳೆ ಬಂದ ಸಂದರ್ಭದಲ್ಲಿ ಎಲ್ಲ ನೀರು ರೋಡಲ್ಲಿ ಹೋಗ್ತದೆ, ಚರಂಡಿ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ರು.
ಮಳೆಗಾಲ ಹಾ ಎಲ್ಲ ರೋಡಲ್ಲಿ ಹೋಗುದು. ಹೌದು, ಚರಂಡಿ ವ್ಯವಸ್ಥೆ ಇಲ್ಲ. ಕೇಳಿದ್ರೆ ಕಾಂಕ್ರೀಟ್ ರೋಡ್ಗೆ ಚರಂಡಿ ಇಲ್ಲ ಅಂತ ಹೇಳ್ತಾರೆ.
ಈ ಶಾಸಕರ ಹತ್ರ ಏನಾದ್ರು
ಆ ಶಾಸಕರಲ್ಲಿ ಅದು ಮಾಡಿಸುವಂತ ಹೇಳಿದ್ರು. ಇಂಜಿನಿಯರ್ಗೆ ಫೋನ್ ಮಾಡಿ ನನ್ನ ಎದುರಲ್ಲಿ ಇಂಜಿನಿಯರ್ ಬಂದು ನಾನು ಅದು ಮಾಡಿಕೊಡ್ತೇನೆ ಅಂತ ಅವರಿಗೆ ಭರವಸೆ ಕೊಟ್ಟಿದ್ದಾರೆ. ಆ ಇಂಜಿನಿಯರ್ ಬರಲಿಲ್ಲ.
ಕಂಪ್ಲೇಂಟ್ ಆದ್ಮೇಲೆ ಇದು ಗ್ರೌಟ್ ಹಾಕಿ.
ಇಲ್ಲಿ ಇಲ್ಲಿ ಸುಮಾರು ನೂರು ನೂರೈವತ್ತು ಮಕ್ಕಳು ಇಲ್ಲಿಂದ ಶಾಲೆಗೆ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ.
ಕಂಪ್ಲೇಂಟ್ ಆದ್ಮೇಲೆ ಗ್ರೌಂಡ್ ಹಾಕಿ.
ಸುಮಾರು ಕಾಂಜಲ್ ಚರ್ಚೆ ತನಕ ಒಂದು ಆರು ಬಸ್ ಬರ್ದು ಹೋಗ್ತಾ ಉಂಟು. ಈ ಕಡೆಗೆ ಬಸ್ಸು ಹೋಗಿ ಒಂದು ಪಿಕಪ್ ಹೋದರೆ ಒಂದು ಸೈಕಲ್ನವರಿಗೆ ಸೈಡ್ ಕೊಡ್ಲಿಕ್ಕೆ ಜಾಗ ಇಲ್ಲ. ಈಗ ಮಕ್ಕಳಿಗೆ ಶಾಲೆಗೆ ಹೋಗಬೇಕು. ತುಂಬಾ ವರ್ಷದಿಂದ ನಮಗೆ ಎಲ್ಲರಿಗೆ ಈ ಊರಿನವರಿಗೆ ಒಂದು ಆಸೆ ಇತ್ತು, ಒಂದು ಬಸ್ ಬಂದರೆ. ಹಾಗೆ ಧರ್ಮಸ್ಥಳ ಡಿಪೋದಲ್ಲಿ ಹೋಗಿ ನೋಡುವಾಗ ಅವ್ರು ಹೇಳಿದ್ರು, ನಾವು ಬರ್ತೇವೆ ನೋಡ್ತೇವೆ ಅಂತ ಹೇಳಿದ್ರು. ಇಲ್ಲಿ ಬಂದು ನೋಡುವಾಗ ಅವ್ರು ಹೇಳಿದ್ರು, ಇಲ್ಲಿ ಮಿನಿ ಬಸ್ ಸಮೇತ ಕರೆಕ್ಟ್ ಓಡಾಡುವುದಿಲ್ಲ ಅಂತ ಕೆಲಸ ನೀವು ಕಾಂಕ್ರೀಟ್ ಕೆಲಸ ಮಾಡಿಸುವಾಗ ನೀವು ಪ್ರತಿಭಟನೆ ಮಾಡಬೇಕಿತ್ತು, ದೊಡ್ಡ ರೀತಿಯಲ್ಲಿ ಧರಣಿ ಎಲ್ಲ ಮಾಡಿದ್ರೆ ಆಗ್ತಿತ್ತು ಅಂತ ಹೇಳಿದ್ರು. ಇವರಲ್ಲಿ ಹೋಗಿ ಬಸ್ ಹೋಗ್ತದೆ ಅಂತ ಹೇಳಿದ್ರು. ಈಗ ಬಸ್ಸು ಹೋಗುದಿಲ್ಲ, ಯಾವ ಗಾಡಿ ಹೋಗುದಿಲ್ಲ, ಬೈಕ್ ಸಮೇತ ಹೋಗದಾಗಿ ಆಗಿದೆ. ಶಾಲಾ ಮಕ್ಕಳು ಈಗಲೂ ನಡೆದು ಹೋಗುವ ಪರಿಸ್ಥಿತಿ ಬಂದಿದೆ.
ಈ ಇಲ್ಲಿನ ಅಧಿಕಾರಿಗಳ ಬಗ್ಗೆ ಏನಾದ್ರು ಮೇಲೆ ಅಧಿಕಾರಿಗಳಿಗೆ ಅಂದ್ರೆ ಸರ್ಕಾರದ ಮಟ್ಟಕ್ಕೆ ಏನಾದ್ರು ತಿಳಿಸುವಂತ ಪ್ರಯತ್ನವನ್ನು ಮಾಡಿದ್ದೀರಾ?
ಮಾಡಬೇಕಾಗ್ತದೆ.
ಮಾಡ್ಬಾರ್ದು.
ಈಗ ಇವತ್ತು ನಾನು ಎ ಡಬ್ಲ್ಯೂ ಇಂಜಿನಿಯರ್ಗೆ ನಾನು ಈಗ ಫೋನ್ ಮಾಡಿದೆ, ನೋಡ ನೀವು ಪ್ರತಿಭಟಿಸಿ, ನಾನು ನೀವೊಂದು ಕಂಪ್ಲೇಂಟ್ ಎಲ್ಲ ಮಾಡಿ, ನಮ್ಮ ನಮ್ಮಿಂದ ಆಗುವಂಥ ಕೆಲಸವನ್ನು ನಾವು ಮಾಡ್ತೇವೆ, ಏನೆಲ್ಲ ಆಗಿದೆ ಅಂತೇಳಿ ನಾವು ಅದು ಪರಿಶೀಲನೆ ಮಾಡ್ತೇವೆ. ಅವರಿಗೆ ಬಿಲ್ ಆಗಿದೆ ಅಂತೆ, ಬಿಲ್ ಆದರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆದರೂ ಏನು ಮಾಡ್ಲಿಕ್ಕೆ ಆಗ್ಲಿಲ್ಲ ಆದ್ರೂ ಕೂಡ ನಾವು ಅವರನ್ನು ಯಾವತ್ತೂ ಬಿಡುವುದಿಲ್ಲ, ನಾವು ಬಿಡುವುದಿಲ್ಲ ಬಿಡುವುದಿಲ್ಲ. ಒಂದ ಇದನ್ನು ಹೊಸತು ತೆಗೆದು ಆ ಮಣ್ಣಿದ್ರು ಸಾಕು ನಮಗೆ, ಆ ಕಾಂಕ್ರೀಟ್ ಬೇಡ, ಇಲ್ಲಾಂದ್ರೆ ಕಾಂಕ್ರೀಟ್ ಏನಾದರೂ ವ್ಯವಸ್ಥೆ ಮಾಡಬೇಕು. ಅಲ್ಲಿವರೆಗೆ ನಾವು ಹೋರಾಟ ಹೋರಾಟ ಮುಂದುವರಿಸದೆ.
ಒಂದು ಕಳಪೆ ಕಾಮಗಾರಿ ಆಗಿದೆ, ಭ್ರಷ್ಟಾಚಾರ ಕೂಡ ನಡೆದಿದೆ ಅಂತ ಹೇಳ್ತಾ ಇದ್ದೀರಿ.
ಸತ್ಯ. ಭ್ರಷ್ಟಾಚಾರನೇ ಇದು. ಭ್ರಷ್ಟಾಚಾರ ಅಲ್ಲದೆ ಮತ್ತೆ ಇದು ಕಾಮಗಾರಿ ಕಳಪೆ ಅಂತ ಹೇಳುವುದು ಇದ್ರ ಭ್ರಷ್ಟಾಚಾರ. ಯಾರ ಎಂ ಎಲ್ ಎ ಹೆಸರು ಹಾಳು ಮಾಡ್ಬೇಕಂತಲೇ ಇವನು ಇದು ಕಾಂಟ್ರಾಕ್ಟ್ ಮಾಡಿದ್ದು.
ನಮಗೊಂದು ಆ ಸರ್ವ ಋತು ರಸ್ತೆ ಆಗಬೇಕು ಅಂತ. ಆ ರಸ್ತೆ ಏನಾದರೂ ಆಯಿತು, ಆದರೂ ನಮಗೆ ಓಡಾಡಲಿಕ್ಕೆ ಕಷ್ಟವಾಗುವಂಥ ರಸ್ತೆ ಆಯಿತು. ಅದೇ ಒಂದು ಬೇಸರದ ಸಂಗತಿ. ಇನ್ನಾದರೂ ನಾವು ಈ ಕಾಂಟ್ರಾಕ್ಟ್ ವಹಿಸ್ಕೊಂಡವರು ಅದೇ ರೀತಿ ಆ ಸಂಬಂಧಪಟ್ಟ ಅಧಿಕಾರಿಗಳು ಏನಾದರೂ ಮಾಡಿ ಈ ರಸ್ತೆಯನ್ನು ನಮಗೆ ಸರ್ವ ಋತು ರತೆ ರಸ್ತೆಯಾಗಿ ಮಾಡಬೇಕು. ಅದೇ ರೀತಿ ನಮಗೊಂದು ಸರ್ಕಾರಿ ಬಸ್ಸಿನ ಕನಸಿತ್ತು, ಆ ಕನಸು ಕೂಡ ಈಡೇರಬೇಕು ಅಂತ ನಮ್ಮೆಲ್ಲರ ಆಸೆ ಆಶಯ.
ಈ ಸೇತುವೆಯನ್ನು ಮತ್ತು ಇಲ್ಲಿಂದ ಐವತ್ತು ಮೀಟರ್ ದೂರಕ್ಕೆ, ಐವತ್ತು ಮೀಟರ್ದು ಸೇತುವೆಯಿಂದ ಐವತ್ತು ಮೀಟರ್ ಆಚೆ ಐವತ್ತು ಮೀಟರ್ ಈಚೆದು ಮುಗೇರೋಡಿ ಅವರು ಮಾಡಿದಂಥ ಕಾಂಟ್ರಾಕ್ಟ್ರು ಒಳ್ಳೆಯ ಪರಿಶುದ್ಧವಾಗಿ ಒಳ್ಳೆಯ ಕ್ರಮ ಪ್ರಕಾರ ಮಾಡಿದ್ದಾರೆ. ಸರ್ಕಾರದ ಎಸ್ಟಿಮೇಟ್ ಏನುಂಟು ಹಾಗೆ ಮಾಡಿದ್ದಾರೆ. ಆ ಆ ಕಡೆ ಈ ಕಡೆ ಮಾಡಿದಂಥ ಕಾಮಗಾರಿಗೆ ಸಿಮೆಂಟಿನ ಒಂದು ಒಂದು ಲೋಡಿಗೆ ಇಪ್ಪತ್ತೈದು ಚೀಲ ಹಾಕಿದ್ದಾರಾ ಅಥವಾ ಐವ ಐವತ್ತು ಚೀಲ ಏನು ಹಾಕಿದ್ದಾರಾ ಗೊತ್ತಿಲ್ಲ. ಅದು ಕಳಪೆ ಕಾಮ ಕಾಮ ಕಾಮಗಾರಿ ಆಗಿದೆ. ಅವರು ಏಳುವರೆ ಕೋಟಿ ಹಣವನ್ನು ಎಲ್ಲ ಈ ರೋಡಿಗೆ ಮಣ್ಣನ್ನು ಹಾಕಿ ನಮಗೆ ಏನು ನಮ್ಮ ಊರಿನವರಿಗೆ ಮೋಸ ಮಾಡಿದ್ದಾರೆ. ಆದ ಕಾರಣ ಅವರ ಮೋಸವನ್ನು ಎಲ್ಲಿವರೆಗೆ ನಾವು ಈ ರೋಡನ್ನು ವಾಪಸ್ಸು ಅವರು ಸರಿಪಡಿಸುವವರೆಗೆ ನಾವು ಹೋರಾಟ ನೂರಕ್ಕೆ ನೂರು ಮಾಡಿಕೊಂಡು ಬರ್ತೇವೆ. ಇದಕ್ಕೆ ಸರಕಾರಿ ಅಧಿಕಾರಿಗಳು ಕೂಡ ಏರು ಸಾಮೀಲಾಗಿದ್ದರೆ ಅವರ ಮೇಲೂ ನಾವು ಹೋರಾಟ ಮಾಡ್ತೇವೆ.
ಅಂದ್ರೆ ಇದೇ ರಸ್ತೆಯಲ್ಲಿ ಇರುವಂತ ಮುಗ್ರೋಡಿ ಮಾಡಿರುವಂತ ಸೇತುವೆ ಮತ್ತೆ ಆ ಕಡೆ ಈ ಕಡೆ ಒಂದು ಕಿಲೋಮೀಟರ್ ರಸ್ತೆ, ಒಂದು ಒಂದು ಕಿಲೋಮೀಟರ್ ರಸ್ತೆ ಒಂದು ಕಿಲೋಮೀಟರ್ ರಸ್ತೆ ಸರಿಯಾಗಿ ಮಾಡಿದ್ದಾರೆ, ಯಾವುದೇ ಕಳಪೆ ಕಾಮಗಾರಿ.
ಆ ಆ ಕಡೆ ಮಾಡ ಐವತ್ತು ಐವತ್ತು ಮೀಟರ್ ಒಂದು ಕಿಲೋಮೀಟರ್ ಸರಿಯಾಗಿ ಸರಿಯಾಗಿ ಮಾಡಿದ್ದಾರೆ. ಯಾವುದು ಕಾಮ ಕಳಪ ಆಗಲಿಲ್ಲ.
ಆದ್ರೆ ಆ ಕಡೆ ಮಾಡಿರೋದು
ಆ ಕಡೆದು ಕಳಪ ಕಾಮಗಾರಿ ಆಗಿದೆ, ಆ ಕಡೆ ಮಾಡಿದ್ದು ಕಳ ಕಳಪೆ ಆಗಿದೆ.
ಕಳಪೆ ಆಗಿದೆ.
ಇದು ಯಾವ ಹೌದು, ನಾವು ಬಿಡುವುದಿಲ್ಲ.
ಸುಮಾರು ಏಳು ಕಿಲೋಮೀಟರ್ ಕಳಪೆ ಕಾಮಗಾರಿ ಮಾಡಿದ್ದಾರೆ.
ಅದೇ ನಾವೀಗ ತೋರಿಸ್ತಾ ಇದ್ದೇವೆ ಮೊಗೆರೋಡಿಯವರು ಮಾಡಿದಂಥ ರಸ್ತೆ ಹಾಗೂ ನಾವು ಈ ಸ್ವಾಮಿ ಪ್ರಸಾದ್ನವರು ಮಾಡಿದಂಥ ರಸ್ತೆಗೂ ವ್ಯತ್ಯಾಸ. ಇವರು ಮಾಡಿದಂಥ ರಸ್ತೆ ಸರ್ವ ಋತು ರಸ್ತೆಯಾಗಿದೆ. ಅವರು ಮಾಡಿದಂಥ ರಸ್ತೆ ಮಳೆಗಾಲದಲ್ಲಿ ಬಿಡಿ, ಈ ಬೇಸಿಗೆಯಲ್ಲೂ ಹೋಗ್ಲಿಕ್ಕೆ ಕಷ್ಟವಾಗುವಂಥ ರಸ್ತೆಯಾಗಿದೆ. ಆದ್ರಿಂದ ಈ ರಸ್ತೆಯ ಕಳಪೆ ಕಾಮಗಾರಿಗೆ ಯಾರೆಲ್ಲ ಶಾಮೀಲಾಗಿದ್ದಾರೆ ಅವರು ಅವರು ಮೇಲೆಲ್ಲ ನಮ್ಮ ಹಿರಿಯ ಅಧಿಕಾರಿಗಳು, ಉನ್ನತ ಅಧಿಕಾರಿಗಳು ಕ್ರಮ ಕೈಗೊಂಡು ಈ ರಸ್ತೆ ನಮಗೆ ಸರ್ವ ಋತು ರಸ್ತೆಯಾಗಿ ಓಡಾಡಲಿಕ್ಕೆ ಅನುಕೂಲ ಆಗುವಂತೆ, ಅದೇ ರೀತಿ ನಮ್ಮ ಊರ ಊರಿನಲ್ಲೂ ಕೂಡ ಪ್ರತಿ ಊರಿನಲ್ಲಿರುವಂತೆ ಒಂದು ಸರ್ಕಾರಿ ಬಸ್ಸು ಕೂಡ ಮಕ್ಕಳಿಗೋಸ್ಕರವಾದರೂ ಓಡಾಡುವಂತೆ ಒಂದು ವ್ಯವಸ್ಥೆ ಆಗುವವರೆಗೆ ನಾವು ಈ ಹೋರಾಟವನ್ನು ನಿಲ್ಲಿಸುವುದಿಲ್ಲ. ಇದಕ್ಕೆ ನಮ್ಮ ಈ ಮೂರು ಗ್ರಾಮಗಳು, ಒಂದು ತೋಟತ್ತಾಡಿ, ಪುದುವೆಟ್ಟು ಹಾಗೂ chibidre ಗ್ರಾಮದ ಎಲ್ಲ ಜನರು ಸೇರಿಕೊಂಡು ಇನ್ನು ಮುಂದಕ್ಕೆ ಉಗ್ರ ಹೋರಾಟ, ಇದು ಒಂದು ನಮ್ಮ ಪ್ರಥಮ ಹೋರಾಟ. ಇನ್ನು ಇಲ್ಲಿಂದ ನಿರಂತರವಾಗಿ ನಾವು ಈ ರಸ್ತೆ ನಮಗೆ ಸರ್ವಋತು ರಸ್ತೆ ಆಗುವ ತನಕ ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೇವೆ. ಇದಕ್ಕೆ ಈ ಊರಿನವರು ಹಾಗೂ ಈ ನಿಷ್ಠಾವಂತ ಎಲ್ಲ ಜನಪ್ರತಿನಿಧಿಗಳು ಕೂಡ ನಮ್ಮೊಟ್ಟಿಗೆ ಸಹಕರಿಸಬೇಕು. ಅದೇ ರೀತಿ ನಮಗೆ ಈ ರಸ್ತೆ ಆಗ್ಲಿಕ್ಕೆ ಹಿರಿಯ ಅಧಿಕಾರಿಗಳು ಕೂಡ ಸಹಕರಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಒಂದು ಪೆರಡಿಕ ಶಾಲೆ, ಒಂದು ಇಲ್ಲಿ ಕಾಂಜಾಲಲ್ಲಿ ಎಲಿಜಬೆತ್ ಸ್ಕೂಲ್, ಕುತ್ತಿರಿಚಾಲು ಶಾಲೆ, ಸೆಂಟ್ ಸಾವಿಯ ಶಾಲೆ, ತೋಟ ತೋಟತಾಡಿ ಬೆಂದ್ರಾಳ, ತೋಟತಾಡಿ ಶಾಲೆ, ಐದು ಶಾಲೆಗಳಿಗೆ ಉಪಯೋಗವಾಗುವ road ಇದು. ಇಲ್ಲಿಂದ ಮತ್ತೆ ಕಕ್ಕಿಂಜೆಗೆ ನಮಗೆ ಅಲ್ಲಿಂದ ಎರಡು ಕಿಲೋಮೀಟರ್ ತನಕ ಹೋಗೋದಕ್ಕೆ ಇಷ್ಟು ಶಾಲೆಗಳಿದೆ. ಮಕ್ಕಳ ದೇವಸ್ಥಾನ, ಉಳ್ಳಾಲ್ತಿ ದೇವಸ್ಥಾನ ಇದೆ, ಕಾಂಜಾಲ ಚರ್ಚ್ ಇದೆ, ತೋಟತಾಡಿ ಚರ್ಚ್ ಇದೆ, ಅದರ ಮೇಲೆ ಎಸ್ ಎನ್ ಡಿ ಪಿ ಇದೆ, ಗೋಪಾಲಕೃಷ್ಣ ದೇವಸ್ಥಾನ, ಇಷ್ಟು ದೇವಸ್ಥಾನಗಳು ಇದೆ. ಇಷ್ಟು ಜನರಿಗೆ ಇವರು ಮೋಸ ಮಾಡಿ ಹೋಗಿದ್ದಾರೆ. ದೇವರು ಯಾವತ್ತೂ ಅವರನ್ನು ಬಿಡುವುದಿಲ್ಲ. ಯಾಕೆಂದ್ರೆ ಇಷ್ಟು ಜನರಿಗೆ ಆಗುವಂಥ ಈ ಏಳುವರೆ ಕಿಲೋಮೀಟರ್ ಮಾರ್ಗವನ್ನು ಅವರು ಅಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ. ಇಲ್ಲಿ ಜನರು ಎಷ್ಟೋ ವರ್ಷದಿಂದ ಆಸೆ ಪಟ್ಟು ಒಂದು ಮಾರ್ಗ ಆಗ್ತದೆ ಅಂತ ಹೇಳ್ಕೊಂಡು ಎಲ್ಲರೂ ಜಾಗ ಕೊಡ್ಲಿಕ್ಕೂ ಬಿಡ್ಲಿಕ್ಕೆ ತಯಾರಿದ್ರು, ಎಲ್ಲ ಬಿಟ್ಟು ಕೊಟ್ಟಿದ್ದಾರೆ. ಆದರೆ ಅವರು ಮಾಡಿದ ಕೆಲಸ ಮಾತ್ರ ಕಂಪ್ಲೀಟ್ ಆಗಿ ಅದು ಮೋಸ ಮಾಡಿದ್ದಾರೆ ಜನರಿಗೆ.
ಇದಕ್ಕೆ ಮಾಧ್ಯಮದವರ ಸಂಪೂರ್ಣ ನಮಗೆ ಸಹಕಾರ ಬೇಕು. ನಿಮ್ಮ ಇದರಿಂದ ಏನೆಲ್ಲ ಕ್ರಮ ಆಗಬೇಕಾ, ನಾವು ಎಲ್ಲಿವರೆಗೆ ನೀವು ಕರೆದ್ರೆ ನಾವು ಅಲ್ಲಿಗೆ ಬರ್ತೇವೆ. ನಿಮ್ಮ ಮಸ್ತ್ ತುಂಬ ನಮಗೆ ಸಹಕಾರ ಬೇಕು ಅಂತೇಳಿ ನಿಮ್ಮಲ್ಲಿ ಕೂಡ ನಾನು ವಿನಂತಿ ಮಾಡಿಕೊಳ್ತೀನಿ.
ಊರಿಗೊಂದು ರಸ್ತೆ ಬೇಕು ಅನ್ನೋದು ಮೂಲ ಸೌಕರ್ಯ. ಆ ಮೂಲ ಸೌಕರ್ಯವೇ ಇಲ್ಲದ ಅಂತಹ ಸಂದರ್ಭದಲ್ಲಿ ಜನರು ಪ್ರತಿಭಟಿಸೋದು ಸಾಮಾನ್ಯ. ಅದು ಕೂಡ ಸರ್ಕಾರ ಮತ್ತೆ ಇಲ್ಲಿನ ಆ ಇಲ್ಲಿನ ಗುತ್ತಿಗೆದಾರರು ಈ ರಸ್ತೆಯನ್ನ ಮಾಡಿದ್ದಾರೆ. ಊರಿಗೊಂದು ರಸ್ತೆ ಬರಬೇಕು ಒಂದು ಕನಸಾಗಿತ್ತು. ಆ ಕನಸನ್ನ ನನಸು ಮಾಡುವಂತ ಕೆಲಸವನ್ನ ಗುತ್ತಿಗೆದಾರರು ಮಾಡ್ಬೇಕಿತ್ತು, ಇಲ್ಲಿನ ಅಧಿಕಾರಿಗಳು ಮಾಡ್ಬೇಕಿತ್ತು. ಆದ್ರೆ ಆ ಕನಸಿಗೆ ನೀರೆರಚುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಕಾಮಗಾರಿ ಮಾಡಿದರೆ ಕಳಪೆಯಾಗಿ ಮಾಡಿದ್ದಾರೆ. ಅದರ ಜೊತೆಗೆ ಬೇರೆ ಅಧಿಕಾರಿಗಳು ಕೂಡ ಸೇರ್ಕೊಂಡು ಒಂದು ಭ್ರಷ್ಟಾಚಾರ ರೀತಿಯಲ್ಲಿ ಈ ರಸ್ತೆಯನ್ನ ಮಾಡಿದ್ದಾರೆ. ಈಗ ಜನರಿಗೆ ಇಲ್ಲಿ ಈ ರಸ್ತೆಯಲ್ಲಿ ಹೋಗ್ಲಿಕ್ಕೂ ಆಗ್ತಾ ಇಲ್ಲ ಅನ್ನುವಂಥದ್ದು ಇಲ್ಲಿನ ಜನರ ಆಕ್ರೋಶ ಆಗಿದೆ. ಕೂಡಲೇ ಇದಕ್ಕೆ ಬೇಕಾದ ಕ್ರಮವನ್ನ ಸರ್ಕಾರ ಅದರ ಜೊತೆಗೆ ಇಲ್ಲಿನ ಅಧಿಕಾರಿಗಳು ಕೈಗೊಳ್ಳಬೇಕು. ಇಲ್ಲದಿದ್ದರೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು chibidre ಗ್ರಾಮದ ಜನರ ಆಕ್ರೋಶ ಆಗಿದೆ. ಕ್ಯಾಮರಾಮ್ಯಾನ್ ತಮಿಶ್ ಜೊತೆಗೆ ಕಿರಣ್, chibidre.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಎಂಸಿಸಿ ಬ್ಯಾಂಕ್ ಲಿಮಿಟೆಡ್ ಬೆಳ್ಮಣ್ಣಲ್ಲಿ ಎಂಸಿಸಿ ಬ್ಯಾಂಕಿನ ಹತ್ತೊಂಬತ್ತನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಆಯ್ದ ನಿರಖು ಠೇವಣಿಗಳ ಮೇಲೆ ಶೇಕಡ ಎಂಟೂವರೆ ಆಕರ್ಷಕ ಬಡ್ಡಿ ಹಾಗೂ ರೂಪಾಯಿ ಸಾವಿರದ ಇನ್ನೂರರಿಂದ ಆರಂಭವಾಗುವ ಅತಿ ಕಡಿಮೆ ಬಾಡಿಗೆಯಲ್ಲಿ ಭದ್ರತಾ ಲಾಕರ್ಗಳು. ನೂರ ಹದಿಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ seven zero nine zero seven zero double one zero five, toll free number one eight double zero one two three two nine double six. ಷರತ್ತುಗಳು ಅನ್ವಯ.